ಈ ಈ ಇವತ್ತಿನ ದಿವಸ ಏನು ಒಂದು ಮಾತುಗಳು ಬರ್ತಾ ಇಲ್ಲ. ಯಾಕಂದರೆ ನನ್ನ ಮತ್ತು ಅಪ್ಪು ಸರ್ ಬಾಂಡಿಂಗ್ ಎಲ್ಲಿಂದ ಅಂದರೆ ವಂಶಿ ಸಿನಿಮಾಯಿಂದ. ಆ್ಯಕ್ಚುಲಿ ಅಪ್ಪು ಸಿನಿಮಾಯಿಂದ ನಾನು ಅಸಿಸ್ಟೆಂಟಾಗಿ ಕೆಲಸ ಮಾಡಿದೆ. ಆ್ಯಸ್ ಎ ಇಂಡಿವಿಜುವಲ್ ಆ್ಯಕ್ಷನ್ ಡೈರೆಕ್ಟರಾಗಿ ವಂಶಿ ಸಿನಿಮಾಯಿಂದ ಇಲ್ಲಿವರೆಗೂ ಹನ್ನೆರಡು ಸಿನಿಮಾ ಸರ್ ಜೊತೆ ಕೆಲಸ ಮಾಡಿದ್ದೀನಿ. ಇದು James ಹದಿಮೂರನೇ ಸಿನಿಮಾ. ನಿಜವಾಗ್ಲೂ ಹೆಂಗೆ ಅನ್ನಿಸ್ತಾ ಇದೆ ಅಂತ ಅಂದರೆ, ಈಗಲೂ ನಾನು ಅದನ್ನು ಡೈಜೆಷನ್ ಮಾಡ್ಕೊಳಕ್ಕಾಗ್ತಾ ಇಲ್ಲ ಅಪ್ಪು ಸರ್ ಇಲ್ಲ ಅಂತ. ಬಟ್ ಏನು ಹೇಳೋಕ್ಕೂ ಪದಗಳು ಬರ್ತಾ ಇಲ್ಲ. ಅಂದರೆ ಒಬ್ಬ ಆ್ಯಕ್ಷನ್ ಡೈರೆಕ್ಟ್ರಿಗೆ ಯಾವ ರೀತಿ ಹೀರೋ ಪರ್ಫಾರ್ಮೆನ್ಸ್ ಮಾಡಬೇಕು ಅಥವಾ ಯಾವ ರೀತಿ ಹೀರೋ ಕೋಆಪ್ರೇಷನ್ ಮಾಡಬೇಕು ಅನ್ನೋದಕ್ಕೆ ಒಂದು ಆ, ಒಂದು ನೇಮ್ ಬಂದರೆ ಅಪ್ಪು ಸರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Because of ನಾನು ಎಲ್ಲೇ ಹೊರಗಡೆ ಎಲ್ಲೇ ಕೆಲಸ ಮಾಡಿದ್ರು, ಇನ್ಕ್ಲೂಡಿಂಗ್ allu arjun ಆಗಿರ್ಬೋದು ಅಥವಾ junior ntr ಆಗಿರ್ಬೋದು, ಯಾರೇ ಇರ್ಬೋದು, ಪ್ರತಿಯೊಬ್ಬರು ಫಸ್ಟೇ ಹೇಳ್ಬಿಡೋರು, ನನ್ನ ಕರ್ನಾಟಕದಿಂದ ಹೋಗಿರೋದಕ್ಕೆ ನಾವು ಅಪ್ಪು ಸರ್ ಅಷ್ಟು ಸ್ಟಂಟ್ ಮಾಡೋದಿಲ್ಲ, ನೋಡ್ಕೊಂಡು ಮಾಡಿಸಿ ಅಂತ ಹೇಳ್ತಾಯಿದ್ರು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಪ್ಪು ಸರ್ ಬಗ್ಗೆ ನಾನು ಅವರ ಒಂದು ಆ, ವಿಷಯನ ಮಾತಾಡೋಷ್ಟು ದೊಡ್ಡವನು ನಾನಲ್ಲ. Because of ಅವ್ರು ಆಲ್ರೆಡಿ ಎಂಟೈರ್ ಇಂಡಿಯಾಗೆ ಗೊತ್ತು ಅವ್ರು ಏನು ಅನ್ನೋದನ್ನ. ನಿಜ ಹೇಳ್ಬೇಕಂದ್ರೆ ಅವ್ರ ಜೊತೆ ಇಷ್ಟು ವರ್ಷ ಇಷ್ಟು ಸಿನಿಮಾ ಕೆಲಸ ಮಾಡಿದ್ದು ನನ್ನೊಂದು ಭಾಗ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಂಟೈರ್ ದೊಡ್ಡ ಮನೆ ಕುಟುಂಬದವ್ರು ಎಲ್ರಿಗೂ ನಾನು ಯಾವತ್ತಿದ್ರೂ ಚಿರಋಣಿಯಾಗಿರೋ ಇರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.